ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದೇ ಮಾತರಂ ಟ್ರಸ್ಟ್ ಆಫ್ ಇಂಡಿಯಾ ಇವರ ವತಿಯಿಂದ 78ನೇ ಸ್ವತಂತ್ರ ಉತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಜನ್ಮದಿನದ ನಿಮಿತ್ತವಾಗಿ ಯಕ್ಸಂಬಾ ಪಟ್ಟಣದಲ್ಲಿ ಭವ್ಯ ಜನರಲ್ ಕುದುರೆಗಾಡಿ ಷರತ್ತುಗಳನ್ನು ದಿನಾಂಕ 1 ಸೆಪ್ಟೆಂಬರ್ 2024ರಂದು ಏರ್ಪಡಿಸಲಾಗಿತ್ತು. ಷರತ್ತುಗಳನ್ನು ಯಕ್ಸಂಬಾ ಪಟ್ಟಣದಲ್ಲಿ ಕಲ್ಲೋಳ್ ರಸ್ತೆಗೆ ಬಿಡಲಾಗಿತ್ತು. ಒಂದೇ ಮಾತರಂ ಟ್ರಸ್ಟ್ ಆಫ್ ಇಂಡಿಯಾ ಇವರ ವತಿಯಿಂದ ಹಮ್ಮಿಕೊಂಡ ಷರತ್ತುಗಳ ಕಾರ್ಯಕ್ರಮದ ಸಂಯೋಜಕರಾದ ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಶ್ರೀಪತಿ ಕುರ್ಣೆ, ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಒಂದೇ ಮಾತರಂ ಟ್ರಸ್ಟ್ ಆಫ್ ಇಂಡಿಯಾ. ಶ್ರೀ ತಾತ್ಯಾಸಾಹೇಬ್ ಸಿಲಾರ್, ನಿರ್ದೇಶಕರು, ಒಂದೇ ಮಾತರಂ ಟ್ರಸ್ಟ್ ಆಫ್ ಇಂಡಿಯಾ. ಶ್ರೀ ಮಹಾಲಿಂಗ್ ಗಗ್ರಿ, ನಿರ್ದೇಶಕರು, ಒಂದೇ ಮಾತರಂ ಟ್ರಸ್ಟ್ ಆಫ್ ಇಂಡಿಯಾ. ಡಾಕ್ಟರ್ ವಿಜಯಲಕ್ಷ್ಮಿ ಅಪ್ಪಾಸಾಹೇಬ್ ಕುರ್ನೆ, Executive Director of Vande Mataram Trust of India. Maharudra Jolle, Organisation, Vande Mataram Trust of India. Sushant Malge, Organisation, Vande Mataram Trust of India ಹಾಗೂ ರಾಜು ಸಿಂಗೆ, ಸತೀಶ್ ಕಾಂಬ್ಳೆ, ರಾಹುಲ್ ಹೆಜ್ಜೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಭವ್ಯ ಜನರಲ್ ಕುದುರೆಗಾಡಿ ಷರತ್ತುಗಳ ಚಾಲನೆಯನ್ನು ಶ್ರೀ ಮಹಾಲಿಂಗ್ ಗಗ್ರಿ ಹಾಗೂ ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಕುರ್ನೆಯವರು ನಡೆಸಿಕೊಟ್ಟರು. ಜನರಲ್ ಕುದುರೆಗಾಡಿ ಷರತ್ತಿನಲ್ಲಿ ಪ್ರಥಮ ಬಹುಮಾನ ಶೇಖರ್ ಚೌಹಾಣ್, ದ್ವಿತೀಯ ಬಹುಮಾನ ಅನಿಲ್ ಜೊಲ್ಲೆ, ತೃತೀಯ ಬಹುಮಾನ ಸುಶಾಂತ್ ಮಾಳ್ಗೆ ಹಾಗೂ ಸಮಾಧಾನಕರ ಬಹುಮಾನವನ್ನು ದಿನೇಶ್ ನಾಂದ್ರೆ ಅವರಿಗೆ ನೀಡಲಾಯಿತು. ಯಕ್ಸಂಬಾ ಪಟ್ಟಣದಲ್ಲಿ ನಡೆದ ಜನರಲ್ ಕುದುರೆ ಗಾಡಿ ಷರತ್ತುಗಳು ಕಮಿಟಿಯ ನಿರ್ಣಯದಂತೆ ತುಂಬ ಅಚ್ಚುಕಟ್ಟಾಗಿ ಜರುಗಿತು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಸಮತಾ ನ್ಯೂಸ್ ಕನ್ನಡವನ್ನು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಕ್ಸಂಬಾದಿಂದ ವರದಿಗಾರರು ಮುಖೇಶ್ ಕುಮಾರ್ ಲಂಬುಗೋಳ್.